ನಾವು ಕಲ್ಪನೆ ಮಾಡ್ಕೊಂಡ್ರೆ ವಾವ್ ಅನ್ಸುತ್ತೆ.
ಆ ಬುಕ್ಕನಲ್ಲಿದೆ, ಬುಕ್ಕಲ್ಲಿದೆ.
ಅಲ್ಲ, ಕಲ್ಪನೆ ಮಾಡ್ಕೊಂಡ್ರೆ ವಾವ್ ಅನ್ಸುತ್ತೆ.
ನನಗೆ ಎಲ್ಲಿ ಹೋದರೂ, ನಾನು ಎಲ್ಲ ದೇಶ ಸುತ್ತಿದ್ದೀನಿ ಸಾಧಾರಣವಾಗಿ, ನನಗೆ ಎಲ್ಲಿ ಹೋದರೂ ನಮ್ಮ ಅಮ್ಮನ ಮನೆಗೆ ಹೋದಷ್ಟು ತೃಪ್ತಿ ಎಲ್ಲೂ ಬರೋಲ್ಲ.
ಹಾಂ,
ಹಾಗೆ
ಹೆಣ್ಮಕ್ಳಿಗೊಂದು ಪ್ರೀತಿ ಅಲ್ವಾ ಅದು, ತವ್ರ ಮನೆ ಅಂದರೆ ಅದಕ್ಕೊಂದು ವ್ಯಾಲ್ಯೂ ಇದೆ.
ತವ್ರ ಮನೆ ಅಂದರೂ ಪ್ರೀತಿ ಒಂದು, ಅದು ನನಗೆ ಆ ಪರಿಸರ ತುಂಬ ಇಷ್ಟ ಆಯಿತು ಅದಕ್ಕೆ.
ಓಕೆ.
ಹಾಗಾಗಿ ಕಾಡು ಸುತ್ತೋದು, ಅಲ್ಲಿ ಹೋಗೋದು, ಸೀಬೆ ಗಿಡ ಹತ್ತೋದು, ಅದನ್ನೆಲ್ಲ ಕಾಯಿ ತಿನ್ನೋದು, ಅದೆಲ್ಲ ಇತ್ತು.
ಹಾಂ, ಓ, ಈ ಥರದ್ದೆಲ್ಲ ಮಾಡಿದಾರ ಸುಮಿತ್ರಾ ಅವರು?
ಬೇಕಾದಷ್ಟು ಮಾಡಿದ್ದೀವಿ.
ಓ, ಓಕೆ ಓಕೆ.
ಆಮೇಲೆ ನಮ್ಮಮ್ಮ ನಮ್ಮ ಮನೆಗಳಲ್ಲಿ ಸಾಧಾರಣ ಒಂದು ಗದ್ದೆ ಬಿಟ್ಟು ಬಿಡ್ತಾರೆ, ಭತ್ತ ಗಿತ್ತ ಏನೂ ಹಾಕಲ್ಲ, ಅಲ್ಲಿ ತರಕಾರಿ ಎಷ್ಟೇ ಉದ್ದಕ್ಕೆ ಸೌತೆಕಾಯಿ ಸಿಗುತ್ತೆ ಅದು.
ಹಾಂ, ಹ್ಞೂ, ಓಕೆ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಸೂಜಿ ಮೆಣಸು, ಗಾಂಧಾರಿ ಮೆಣಸು ಅಂತಾರೆ, ನಾವು ಜೀರಿಗೆ ಮೆಣಸು ಅಂತೀವಿ, ಚಿಕ್ಕದು, ಅದು ತೋಟದಲ್ಲಿ ಬಿಡೋದು.
ಚಿಕ್ಕ ಚಿಕ್ಕ, ಹಾಂ, ಹೌದು, ಕರೆಕ್ಟು, ಹೌದು. ಹ್ಞೂ ಹ್ಞೂ
ನಿಂಬೆಹಣ್ಣು ತೋಟದಲ್ಲಿ ಬಿಡೋದು. ನಾವು ಮನೆಯಿಂದ ಈ ಬಾಳೆ ಎಲೆಗೆ ಒಂಥರ ಕೊಟ್ಟೆ ಕಟ್ತೀವಿ, ಅದು ದೊನ್ನೆ ಥರ, ಅದರಲ್ಲಿ ಉಪ್ಪು ತೊಗೊಂಬಂದ್ಬಿಡೋದು.
ಹ್ಞೂ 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 ಹ್ಞೂ
ತೋಟದಲ್ಲಿ ಲಿಂಬೆಹಣ್ಣು ಇರೋದು, ಆಮೇಲೆ ಜೀರಿಗೆ ಮೆಣಸು ಇರೋದು, ಅದನ್ನು ಹಾಕ್ಬಿಟ್ಟು ಆ ಸೌತೆಕಾಯಿ ಕಿತ್ಕೊಂಡು ತಿನ್ನೋದಲ್ಲಿ ಒಂದು.
ಹ್ಞೂ ಹ್ಞೂ.